Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ಎಲ್ಲ ಯೋಚಿಸ್ತಾ ಇದ್ದೀರಾ? ಹೌದು, ಇವತ್ತು ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗುವಂಥದ್ದು, ನಿಮ್ಮೆಲ್ಲರಿಗೂ ತುಂಬ ತುಂಬಾ ಇಷ್ಟವಾಗಿರುವಂತಹ ಒಂದು ಟಾಪಿಕ್ನೇ ತಂದಿದ್ದೀನಿ ಅಂತಲೇ ನಾನು ಹೇಳ್ಬೋದು. ಫ್ರೆಂಡ್ಸ್, ಆಲ್ರೆಡಿ ನೀವು ತಮ್ನಿಲ್ಲ ನೋಡಿರ್ತೀರಲ್ವ? ತಮ್ನಿಲ್ಲ ನೋಡಿದ್ಮೇಲೆ ನಿಮ್ಗೆ ಯಾವ ಒಂದು ಟಾಪಿಕ್ ಅನ್ನೋದು ನಿಮಗೆ ಸ್ವಲ್ಪ ಗೊತ್ತಾಗಿರುತ್ತಲ್ವಾ? ಹೌದು, ಮಾರ್ವಾಡಿಗಳ ಸೀಕ್ರೆಟ್ ಆದಂತಹ ಈ ಕುಬೇರನ ಪೋಟ್ಲಿನೇ ನಾನು ತಂದಿದ್ದೀನಿ ಅಂತಲೇ ಹೇಳ್ಬೋದು. ಈ ಕುಬೇರನ ಪೋಟ್ಲಿನ ನೀವು ಮನೇಲಿ ಮಾಡ್ಕೊಳ್ಳೋದ್ರಿಂದ ತುಂಬ ತುಂಬಾ ನಿಮಗೆ ಒಳ್ಳೆಯದಾಗುತ್ತೆ. ಯಾವುದೇ ಒಂದು ಹಣದ ಸಮಸ್ಯೆ ಇದ್ರೂ ಸಹ ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಎಕ್ಸಾಂಪಲ್ಲು ಅದಕ್ಕೆ ನಾನೇ ಸಾಕ್ಷಿ ಅಂತಲೂ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಏಕೆಂದರೆ ನಾವು ತುಂಬಾ ಕಷ್ಟ ಅನುಭವಿಸಿ ಇಂಥದ್ದು ಅಂದರೆ ಮೇನಾಗಿ ಈ ಮಾರ್ವಾಡಿಗಳನ್ನ ಸೀಕ್ರೆಟ್ನ ತಿಳ್ಕೊಂಡೇ ನಾನು ಮಾಡ್ಕೊಂಡು ಬಂದಿದ್ದೀನಿ. ಮಾಡ್ಕೊಂಡು ಬಂದಿರೋದಕ್ಕೆ ಇವತ್ತೊಂದು ದಿನ ಒಂದು ನೆಮ್ಮದಿಯಾದಂತಹ ಒಂದು ಸುಖಕರವಾದಂತಹ ಒಂದು ಜೀವನನೇ ನನಗೆ ದೇವರು ಕೊಟ್ಟಿದ್ದಾರೆ, ಮಾತೆ ಮಹಾಲಕ್ಷ್ಮಿ ಕೊಟ್ಟಿದ್ದಾರೆ ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಒಂದು ಪೋಟ್ಲಿನ ನೀವು ಮಾಡ್ಕೊಂಡು ಬರೋದ್ರಿಂದ ನೋಡಿ, ಈ ಒಂದು ಪೋಟ್ಲಿ ತುಂಬ ತುಂಬಾ ಪವರ್ಫುಲ್ ಆದಂಥ ಪೋಟ್ಲಿ ಅಂತಲೇ ನಾವು ಹೇಳ್ಬೋದು. ನಾನು ಆಲ್ರೆಡಿ ನಿಮಗೆ ಕೆಲವೊಂದು ವೀಡಿಯೋಸ್ಗಳಲ್ಲಿ ಮಾರ್ವಾಡಿಗಳ ಒಂದು ಸೀಕ್ರೆಟ್ ಆದಂತಹ ಪೋಟ್ಲಿ ಬಗ್ಗೆ ನಾನು ನಿಮ್ಗೆ ಹೇಳ್ಕೊಟ್ಟಿದ್ದೆ. ಆದರೆ ಇವತ್ತು ನಾನು ತೋರಿಸ್ತಾ ಇರುವಂತಹ ಪೋಟ್ಲಿ ಕುಬೇರನ ಪೋಟ್ಲಿ ಅಂತಲೇ ನಾವು ಹೇಳ್ಬೋದು. ಮಾರ್ವಾಡಿಗಳು ಯಾವ ರೀತಿ ಒಂದು ಕುಬೇರನ ಪೋಟ್ಲಿನ ಮನೇಲಿ ಮಾಡಿಟ್ಕೊಂಡು ಅವರು ಅವ್ರ ಮನೇಲಾಗಿರ್ಬೋದು, ಇಲ್ಲ ವ್ಯಾಪಾರದ ಸ್ಥಳದಲ್ಲಾಗಿರ್ಬೋದು, ಯಾವ ಒಂದು ಹಣದ ಸಮಸ್ಯೆ ಇಲ್ಲದೇ ಮತ್ತು ಯಾವ ಒಂದು ತೊಂದರೆನೂ ಇಲ್ಲದೇ ಒಂದು ನೆಮ್ಮದಿಯಾದಂಥ ಜೀವನನ ಅವರು ಯಾಕೆ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂತ ಅನ್ನೋದಕ್ಕೆ ಕಾರಣ ಯಾವುದು ಅಂತಂದರೆ ಈ ಪೋಟ್ಲಿ ಅಂತಲೇ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಈ ಪೋಟ್ಲಿನ ಯಾವ ರೀತಿ ಮಾಡೋದು ಮತ್ತು ಹೇಗೆ ಮಾಡೋದು, ಏನೇನು ಇದ್ರ ಒಳಗಡೆ ಹಾಕಬೇಕು, ಹಾಕಿ ನಾವು ಯಾವ ರೀತಿ ಪೂಜೆ ಮಾಡಬೇಕು ಅಂತ ಅನ್ನೋದನ್ನ ನನ್ನ ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಇಂಥ ಒಳ್ಳೆ ವೀಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ, ನಾವು ಇನ್ನೂ ಸಬ್ಸ್ಕ್ರೈಬೇ ಮಾಡ್ಕೊಂಡಿಲ್ಲ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ನಮ್ಮ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡು ತನಕ ನೋಡಿ. ನಿಮಗೆ ಯಾವುದೇ ಒಂದು ಅಂದರೆ ನಿಮಗೆ ಯಾವುದೇ ಒಂದು ಡೌಟ್ ಇದ್ದರೂ ಕಮೆಂಟ್ ಮೂಲಕ ನಾನು ತಿಳಿಸಿ, ನಾನು ಖಂಡಿತವಾಗಿಯೂ ಅದಕ್ಕೆ ನಿಮಗೆ ಆನ್ಸರ್ ಕೊಟ್ಟೇ ಕೊಡ್ತೀನಿ ಫ್ರೆಂಡ್ಸ್. ಹಾಗಾದರೆ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿರೋದಲ್ಲ, ಪ್ರತಿಯೊಬ್ಬರೂ ಸಹ ಚೆನ್ನಾಗಿರ್ಬೇಕಲ್ವಾ? ಹಾಗಾಗಿ ನನ್ನ ಒಂದು ವಿಡಿಯೋ ನೋಡ್ತಾ ಇರುವಂತಹ ನನ್ನ ಎಲ್ಲ ಕುಟುಂಬದವರ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ, ಇದನ್ನ ಫುಲ್ ಎಂಡ್ ತನಕನೂ ನೋಡಿ. ತುಂಬ ತುಂಬಾ ಪವರ್ಫುಲ್ ಆದಂತಹ ಒಂದು ಟಿಪ್ಸು, ಜೊತೆಗೆ ಮಾರ್ವಾಡಿಗಳ ಕುಬೇರನ ಪೋಟ್ಲಿ ಇದು. ಮಾರ್ವಾಡಿಗಳ ಕುಬೇರನ ಪೋಟ್ಲಿ ಅಂತಲೇ ನಾವು ಹೇಳ್ಬೋದು. ಇದನ್ನ ಮಾಡ್ಕೊಳ್ಳೋದ್ರಿಂದನೇ ಅವ್ರಿಗೆ ಯಾವುದೇ ಒಂದು ರೀತಿಯಾದಂತಹ ಬಿಸ್ನೆಸ್ಸಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಯಾವುದೇ ಒಂದು ಕೆಲಸ ಕಾರ್ಯಲ್ಲಾಗಿರ್ಬೋದು, ಅವ್ರಿಗೆ ಯಾವ ಒಂದು ಸಮಸ್ಯೆನೂ ಇಲ್ಲದೇ ಅವರು ಸಂಪೂರ್ಣವಾಗಿ ಅವರು ದುಡ್ಡನ್ನ ಆ ಈ ಪೋಟ್ಲಿಯಿಂದನೇ ದುಡ್ಡನ್ನ ಆಕರ್ಷಣೆ ಮಾಡಿಕೊಂಡು ಅವರು ಒಂದು ನೆಮ್ಮದಿಯಾದಂತಹ ಸುಖಕರವಾದಂತಹ ಜೀವನನೇ ಅವ್ರು ಮಾಡ್ತಾರೆ. ಆಲ್ರೆಡಿ ನೀವೆಲ್ಲರಿಗೂ ಗೊತ್ತಿದೆ, ಸಾಮಾನ್ಯವಾಗಿ ನಮ್ಮ ಚಿನ್ನ ಬೆಳ್ಳಿ ವ್ಯಾಪಾರ ಮಾಡೋದಾಗಿರ್ಬೋದು, ಇಲ್ಲ ದೊಡ್ಡ ದೊಡ್ಡ ಬಟ್ಟೆ ಅಂಗಡಿಗಳನ್ನ ಇಟ್ಕೊಳ್ಳೋದಾಗಿರ್ಬೋದು, ಇಲ್ಲ ದೊಡ್ಡ ದೊಡ್ಡ ಬಿಸ್ನೆಸ್ಗಳನ್ನ ಮಾಡೋರು ಯಾರು ಹೇಳಿ? ಈ ಮಾರ್ವಾಡಿಗಳೇ ಅಲ್ವಾ? ಮಾರ್ವಾಡಿಗಳು ಯಾವ ರೀತಿ ಒಂದು ಸೀಕ್ರೆಟ್ನ ಇಟ್ಕೊಂಡು ಈ ಒಂದು ಪೋಟ್ಲಿನ, ಅಂದರೆ ಕುಬೇರ ಪೋಟ್ಲಿನ ಮಾಡಿಕೊಂಡು ಅವರು ಯಾವ ರೀತಿ ಲೈಫಲ್ಲಿ ಚೆನ್ನಾಗಿದ್ದಾರೋ ಅದೇ ರೀತಿ ನಾವು ಸಹ ಚೆನ್ನಾಗಿರೋಣ ಅಲ್ವಾ? ಹೌದು ಫ್ರೆಂಡ್ಸ್, ಇದನ್ನ ನಾನು ನಮ್ಮ ಮನೆ ಹತ್ರ ಇರುವಂತಹ ಒಬ್ಬರು ಮಾರ್ವಾಡಿ ಅಜ್ಜಿ ಹತ್ರ ತಿಳ್ಕೊಂಡು ಬಂದು ನಾನು ಈ ಪೋಟ್ಲಿನ ನಾನು ನಿಮಗೋಸ್ಕರ ಅಂತಲೇ ಮಾಡ್ತಾಯಿದ್ದೀನಿ. ಅದು ಇದು ಇದು ಮೇನಾಗಿ ಈ ದೀಪಾವಳಿ ಕಾರ್ತಿಕ ಮಾಸ ಇದು ಒಂದು ತಿಂಗಳಿದೆ ಅಲ್ವಾ, ಈ ದೀಪಾವಳಿಯ ಕಾರ್ತಿಕ ಮಾಸದಲ್ಲಿ ಅವರು ಈ ಒಂದು ತಿಂಗಳು ಈ ಕುಬೇರನ ಪೋಟ್ಲಿನ ಅವರು ಮನೆಯಲ್ಲಿ ಮಾಡಿಟ್ಕೊಂಡು ಮಾಡಿ ದೇವ್ರ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿಕೊಂಡು ಅವರು ಯಾವ ಒಂದು ಒಂದು ಸ್ಥಳಕ್ಕೆ ಇದನ್ನ ಕಟ್ಟಬೇಕಾಗುತ್ತೆ. ಆ ಒಂದು ಸ್ಥಳ ಯಾವುದು, ಇದ್ರೊಳಗೆ ಯಾವ್ಯಾವ ಒಂದು ವಸ್ತುಗಳನ್ನ ಅವ್ರು ಹಾಕಿ ಕುಬೇರನ ಪೋಟ್ಲಿ ಮಾಡಿಟ್ಕೊಂಡು ಪೂಜೆ ಮಾಡ್ತಾರೆ, ಯಾವತ್ತೊಂದು ದಿನ ಮಾಡ್ತಾರೆ, ಯಾವ ರೀತಿ ಮಾಡ್ತಾರೆ ಅಂತ ಎಲ್ಲದಕ್ಕೂ ಒಂದು ಡೀಟೇಲ್ಸ್ನ ನಾನು ನಮ್ಮ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವಿಡಿಯೋ ನೋಡ್ಕೊಂಡು ಬರೋಣ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಓಕೆ, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಈ ಒಂದು ವಿಡಿಯೋನ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ನೋಡಿ, ಅವರು ಈ ಪೋಟ್ಲಿನ ಅಂದರೆ ಈ ಕುಬೇರ ಪೋ ಪೋಟ್ಲಿನ ಮಾಡ್ಕೊಂಡಿರೋದಕ್ಕೇ ಅವರು ಲೈಫಲ್ಲಿ ಯಾವುದೇ ಒಂದು ಹಣದ ಸಮಸ್ಯೆನೂ ಇಲ್ಲದೇ ಅವ್ರಿಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಆಗಿರೋದು ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದನ್ನ ಈಗ ಯಾವ ರೀತಿ ಮಾಡ್ಕೊಳ್ಳೋದು, ಮಾಡಿಕೊಂಡು ಯಾವ ರೀತಿ ಪೂಜೆ ಮಾಡಿ ನಾವು ಯಾವ ಒಂದು ಸ್ಥಳಕ್ಕೆ ಇದನ್ನ ಕಟ್ಟಬೇಕು ಅಂತ ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ ನೋಡಿ. ನೋಡಿ, ನಮಗೆ ಮೊದಲನೇದಾಗಿ ಬೇಕಾಗಿರುವಂಥದ್ದು ನೋಡಿ ಧನ್ಯ. ಈ ಧನ್ಯ ಮನೆಯಲ್ಲಿ ಯಾರ ಮನೇಲಿ ಧನ್ಯ ಇರುತ್ತೋ ಅವ್ರ ಮನೇಲಿ ಮಾತೆ ಮಹಾಲಕ್ಷ್ಮಿ ನೆಲೆಸ್ತಾರೆ ಅಂತಲೇ ನಾವು ಹೇಳ್ಬೋದು. ಮಾರ್ವಾಡಿಗಳೆಲ್ಲ ಮನೇಲಿ ಫ್ರೆಂಡ್ಸ್, ನಾನು ಮೂ ಇಬ್ಬರು ಮೂರು ಜನ ಮಾರ್ವಾಡಿಗಳ ಫ್ಯಾಮಿಲಿನ ನೋಡಿದ್ದೀನಿ, ನಮ್ಮ ಮನೆ ಹತ್ರ ಇದೆ. ಅವರು ಅವ್ರ ಅವ್ರ ಮನೇಲಿ ಧನ್ಯ ಅವ್ರು ಯೂಸ್ ಮಾಡಲ್ಲ ಅಂತಂದ್ರೂ ಸಹ, ಅಂದರೆ ಇದನ್ನ ಅವರು ಸಾಂಬಾರು ಪುಡಿಗೆ ಮಾತ್ರ ಅಲ್ವ ನಾವೆಲ್ಲ ಯೂಸ್ ಮಾಡೋದು, ಆದರೆ ಅವರು ಇದು ಈ ಧನ್ಯನ ಮನೇಲಿ ಸಾಂಬಾರು ಪುಡಿಗೆ ಅಲ್ಲದೇ ಎಕ್ಸ್ಟ್ರಾ ಅಡುಗೆ ಮನೇಲೂ ಸಹ ಒಂದು ನೂರು ಗ್ರಾಮೋ ಇಲ್ಲ ಒಂದು ಇನ್ನೂರು ಗ್ರಾಮಷ್ಟು, ಅಂದರೆ ಒಂದು ಕಾಲು ಕೆ ಜಿ ಅಷ್ಟಾದ್ರೂ ಎಕ್ಸ್ಟ್ರಾ ತಂದು ಮನೇಲಿ ಇಟ್ಕೊಂಡಿರ್ತಾರಂತೆ. ಯಾಕೆ ಅಂತ ಹೇಳಿದ್ರೆ ಇದು ಲಕ್ಷ್ಮೀ ದೇವಿಗೆ ತುಂಬ ತುಂಬಾ ಪ್ರಿಯವಾದಂತಹ ಒಂದು ವಸ್ತು ಅಂತೆ. ಹಾಗಾಗಿ ಅವರು ಇದನ್ನ ನಾವು ಸಾಂಬಾರು ಪುಡಿಗೆ ಯೂಸ್ ಮಾಡೋದು ಅಲ್ಲದೆ ಅವ್ರು ಎಕ್ಸ್ಟ್ರಾ ಒಂದು ಕಾಲು ಕೆ ಜಿಯಷ್ಟು ತಂದು ಇದನ್ನ ಇಟ್ಕೊಂಡಿರ್ತಾರಂತೆ. ಹೌದು ನೋಡಿ, ನಾವು ಇದಕ್ಕೆ ನಾವು ಇದಕ್ಕೆ ಅವ್ರಿಗೆ ಏನು ಸೇರಿಸ್ತಾರೆ, ಈ ಧನ್ಯನ ಸೇರಿಸ್ತಾರೆ. ಅಂದರೆ ನಮ್ಮ ಕೈಲಿ ಎಷ್ಟು ಎಷ್ಟು ಬೇಕಾಗುತ್ತೋ, ನಮ್ಮ ಕೈಲಿ ಎಷ್ಟು ಬರುತ್ತೋ ಹೀಗೆ ಕೈ ಹಾಕಿ ನೀವು ಎಷ್ಟು ಎತ್ಕೋತೀರೋ ನೋಡಿ, ಇಷ್ಟು ಎತ್ಕೊಂಡೆ ಅಲ್ವಾ, ಇಷ್ಟನ್ನ ನಾವು ಈ ಒಂದು ಕೆಂಪು ಬಟ್ಟೆಗೆ ನಾವು ಆ್ಯಡ್ ಮಾಡ್ಕೋಬೇಕಾಗುತ್ತೆ ಅಲ್ವಾ. ನೆಕ್ಸ್ಟ್ ಇದಾದಮೇಲೆ ನಾವು ನೋಡಿ ಇಲ್ಲಿ ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಎರಡು ಲವಂಗ. ನೋಡಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ, ಎರಡು ಲವಂಗನ ನೀವು ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ಇದ್ರ ಜೊತೆಗೆ ಎರಡು ಲವಂಗನ ನೀವು ಆ್ಯಡ್ ಮಾಡಬೇಕಾಗುತ್ತೆ. ಲವಂಗ ಹಣನ ಆಕರ್ಷಣೆ ಮಾಡೋಕ್ಕೆ ಇದು ತುಂಬ ತುಂಬಾ ಒಂದು ಮುಖ್ಯವಾದಂತಹ ಪಾತ್ರನ ವಹಿಸುತ್ತೆ ಅಂತಲೇ ನಾವು ಹೇಳ್ಬೋದು. ಮತ್ತು ಲವಂಗನ ಲವಂಗನೂ ಸಹ ಲಕ್ಷ್ಮೀ ದೇವಿನ ಆಕರ್ಷಣೆ ಮಾಡೋಕ್ಕೆ, ಹಣೆ ಹಣನ ಹಣನ ಆಕರ್ಷಣೆ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಅಂತಲೇ ನಾವು ಹೇಳ್ಬೋದು. ನೆಕ್ಸ್ಟು ನೋಡಿ, ನಾನಿಲ್ಲಿ ನಿಮಗೆ ಎರಡು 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 ಏಲಕ್ಕಿ ತೋರಿಸ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ನಿಮಗೆ ಎರಡು ಏಲಕ್ಕಿನ ನಾನು ನಿಮಗೆ ನೋಡಿ ತೋರಿಸ್ತಾ ಇದ್ದೀನಿ. ಎರಡು ಏಲಕ್ಕಿನ ಇದು ಸಹ ಲಕ್ಷ್ಮೀ ಮಾತೆನ ನಮ್ಮ ಮನೆಗೆ ಆಹ್ವಾನ ಮಾಡ್ಕೊಳ್ಳೋಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತಂತೆ. ನೋಡಿ, ಇದೆರಡು. ನೆಕ್ಸ್ಟು ಇದ್ರ ಜೊತೆಗೆ ನಾವು ಒಂದು ಒಂದು ರೂಪಾಯಿ ಕಾಯಿನ ನಾವು ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀವಿ. ನೋಡಿ, ಒಂದು ರೂಪಾಯಿ ಅಂದರೆ ನಿಮಗೆ ಒಂದು ರೂಪಾಯಿ ಇದ್ದರೆ ನೀವು ಹಾಕ್ಕೋಬೋದು, ಇಲ್ಲ ಅಂತ ಹೇಳಿದ್ರೆ ಒಂದು ಐದು ರೂಪಾಯಿ ಕಾಯಿನ್ ಬೇಕಾದ್ರೆ ನೀವು, ಅಂದರೆ ಹಿತ್ತಾಳೆ ಕಾಯಿನ್ ಬರುತ್ತಲ್ವ ಐದು ರೂಪಾಯಿದು, ಅದನ್ನು ನೀವು ಹಾಕೋಬೋದು. ನೋಡಿ, ನಾನಿಲ್ಲಿ ಒಂದು ರೂಪಾಯಿನ ಇದಕ್ಕೆ ಆ್ಯಡ್ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟನ್ನು ಸಹ ಅಂದರೆ ಈ ನಾಲ್ಕು ವಸ್ತುಗಳನ್ನು, ಅಂದರೆ ಧನ್ಯ ಆಗಿರ್ಬೋದು, ಲವಂಗ ಆಗಿರ್ಬೋದು, ಏಲಕ್ಕಿ ಆಗಿರ್ಬೋದು, ಇಲ್ಲ ಒಂದು ರೂಪಾಯಿ ಕಾಯಿನು, ಇಷ್ಟನ್ನು ಸಹ ನೀವು ಈ ಕೆಂಪು ಬಣ್ಣದ ಒಂದು ಒಂದು ನೋಡಿ ಇಲ್ಲಿ ಕೆಂಪು ಬಣ್ಣದ ಒಂದು ಬ್ಲೌಸ್ ಪೀಸ್ನ ಹೊಸದನ್ನೇ ತೆಗೆದುಕೊಳ್ಳಿ. ಹೊಸದನ್ನೇ ತೆಗೆದುಕೊಂಡು ಈ ರೀತಿ ಪೋಟ್ಲಿನ ಮಾಡಿ. ಅಂದರೆ ಇದ್ರ ಪೋಟ್ಲಿ ಒಳಗೆ ಹಾಕಿರುವಂಥದ್ದು ಈ ವಸ್ತುಗಳನ್ನೇ ಈ ವಸ್ತುಗಳನ್ನೇ ಹಾಕಿದ್ದೀನಲ್ವ, ಹಾಕಿ ಇದನ್ನ ನಾನು ನಿಮಗೆ ತೋರ್ಸೋದಕ್ಕೋಸ್ಕರ ಈ ವಸ್ತುಗಳನ್ನೇ ಮುಂಚಿತವಾಗಿ ಹಾಕಿ ನಾನು ನಿಮಗೆ ಮಾಡಿರೋದು. ನೋಡಿ, ಈ ರೀತಿ ನೀವು ಒಂದು ಪೋಟ್ಲಿನ ಮಾಡ್ಕೊಳ್ಳಿ. ಅದು ನೀವು ಯಾವತ್ತು ಮಾಡಬೇಕು ಅಂತ ನೀವು ಹೇಳೋಕೆ ಕೇಳೋದಾದರೆ ಫ್ರೆಂಡ್ಸ್, ಇದನ್ನ ಆದಷ್ಟು ಮಂಗಳವಾರ ಮತ್ತು ಶುಕ್ರವಾರ ಮಾಡೋದ್ರಿಂದ ನಿಮಗೆ ತುಂಬ ತುಂಬಾ ಹಣದ ಆಕರ್ಷಣೆ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಅವರು ಅಂದರೆ ಮಾರ್ವಾಡಿಗಳು ಆದಷ್ಟು ಇದನ್ನು ಅವರು ಮಂಗಳವಾರನೇ ಎದ್ದು ಅಷ್ಟೊತ್ತಿಗೆ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಮುಗಿಸಿ ಅವರು ಬೆಳಿಗ್ಗೆ ಆರು ಗಂಟೆಯಿಂದ ಎಂಟೂವರೆ ಒಳಗಡೆನೇ ಈ ಕೆಲಸನ ಅವರು ಮಾಡ್ತಾರಂತೆ. ಅಂದರೆ ಬೆಳಿಗ್ಗೆ ಆರು ಗಂಟೆಯಿಂದ ಎಂಟೂವರೆ ಒಳಗಡೆನೆ ಮನೇಲಿ ಎಲ್ಲ ಕೆಲಸನೂ ಮುಗಿಸಿ ಪೂಜೆ ಪುರಸ್ಕಾರ ಎಲ್ಲವನ್ನು ಮಾಡಿ ಈ ಒಂದು ಪೋಟ್ಲಿನ ಮಾಡ್ತಾರಂತೆ. ಅದು ಯಾವ ರೀತಿ ಅಂದರೆ ಈ ರೀತಿ ಪೋಟ್ಲಿನ ಮಾಡಿಕೊಂಡು ಅವರು ಮಾಡಿಕೊಂಡು ಮನೆಯಲ್ಲಿ ಅವ್ರ ದೇವ್ರ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣು ಫೋಟೋನ ಇಟ್ಟಿರ್ತಾರಲ್ವ, ಅದ್ರ ಮುಂದೆ ಅವರು ಈ ಈ ರೀತಿ ಎಲ್ಲವನ್ನು ತೆಗೆದುಕೊಂಡು ಹೋಗಿ ಆ ಫೋಟೋದ ಮುಂದೆನೇ ಮಾಡಿಕೊಂಡು ಈ ಒಂದು ಪೋಟ್ಲಿನ ಮಾಡಿ ಈ ಒಂದು ಪೋಟ್ಲಿನ ಅಲ್ಲಿ ಅಂದರೆ ಲಕ್ಷ್ಮೀ ತಾಯಿಯ ಪಾದದ ಹತ್ತಿರ ಇದನ್ನ ಇಟ್ಟು ಇದಕ್ಕೆ ಅರಿಶಿನ, ಕುಂಕುಮ, ಹೂವು, ಸಾಂಬ್ರಾಣಿ, ಇದು ಸಾಂಬ್ರಾಣಿ, ಕರ್ಪೂರ, ಗಂಧದ ಕಡ್ಡಿ ಎಲ್ಲವನ್ನೂ ಸಹ ಇದಕ್ಕೆ ಅರ್ಪಿಸಿ ಆಮೇಲೆ ನಂತರ ಇದನ್ನು ತಗೊಂಡೋಗಿ ಅವರು ಎಲ್ಲಿ ಕಟ್ತಾರೆ ಅಂತ ನಿಮಗೆ ಗೊತ್ತಾ? ಅವರ ವ್ಯಾಪಾರ ಮಾಡ್ತಾರಲ್ವ, ಬಿಸ್ನೆಸ್ ಮಾಡ್ತಾರಲ್ವ, ಅಂಥ ಜಾಗದಲ್ಲಿ ಅಂದರೆ ಅವರು ಮಾಡುವಂತಹ ಈಗ ಬಟ್ಟೆ ಅಂಗಡಿಯಲ್ಲಿ, ಜ್ಯುವೆಲರಿ ಶಾಪ್ಗಳಲ್ಲೆಲ್ಲ ನೀವು ನೋಡ್ಬೋದು, ಸಾಮಾನ್ಯವಾಗಿ ಬಾಗ್ಲ ಹತ್ರ ಈ ರೀತಿ ಒಂದು ಪೋಟ್ಲಿನ ಕಟ್ಟಿರ್ತಾರೆ. ಹೌದು ಫ್ರೆಂಡ್ಸ್, ಕಟ್ಟಿರ್ತಾರೆ. ನೀವು ಬೇಕಾದ್ರೆ ನೀವು ಹೋದ ಹೋದಾಗ ನೀವು ಅಬ್ಸರ್ವ್ ಮಾಡಿ, ಈ ರೀತಿ ಒಂದನ್ನು ಕಟ್ಟಿರ್ತಾರಲ್ವ, ಇದನ್ನ ಅಲ್ಲಿ ಅಂದರೆ ನೀವು ಏನು ಮಾಡಬೇಕು ಅಂತಂದರೆ, ಅಂದರೆ ಆ ಅಂಗಡಿಗಳಲ್ಲಿ ಅವರು ಒಳಭಾಗದಲ್ಲಿ ಕಟ್ತಾರೆ, ಆದರೆ ಅವರು ಮನೆಯಲ್ಲಿ ಎಲ್ಲಿ ಕಟ್ತಾರೆ ಅಂತಂದರೆ ಹೊರಭಾಗದಲ್ಲಿ ಕಟ್ತಾರಂತೆ. ಈಗ ಮನೆಯಲ್ಲಿ ಕಟ್ಟೋರು ಈಗ ನಮಗೆ ಮ ಅಂದರೆ ಈಗ ಅಂಗಡಿ ಅಂದರೆ ಬಟ್ಟೆ ಅಂಗಡಿ ಇರೋರು ಇರ್ತಾರೆ, ಅಂದರೆ ಈ ಮಾರ್ವಾಡಿಗಳು ಸ್ವಲ್ಪ ಬಿಸ್ನೆಸ್ ಮಾಡೋರಾದ್ರಿಂದ ಕೆಲವೊಂದನ್ನು ಅವರು ಅಂಗಡಿಗಳಲ್ಲಿ ಮಾಡ್ತಾರೆ. ಇನ್ನು ಕೆಲವರು ಅಂಗಡಿಗಳಿಲ್ಲ, ನಾವು ಕೆಲಸದಲ್ಲಿದ್ದೀವಿ ಅಂತ ಇರ್ತಾರೆ ನೋಡಿ, ಅಂಥವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಇಂಥದನ್ನ ಈ ಒಂದು ಕುಬೇರ ಪೋಟ್ಲಿ, ಇದು ಮೇನು ಕುಬೇರ ಪೋಟ್ಲಿ ಅಂತಲೇ ನಾವು ಹೇಳೋದು. ಈ ಕುಬೇರ ಪೋಟ್ಲಿನ ಮನೆಯಲ್ಲಿ ಕಟ್ತಾರಂತೆ. ಮನೆಯಲ್ಲಿ ಎಲ್ಲವನ್ನು ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸಿ ಬೆಳಿಗ್ಗೆನೇ ಎದ್ದು ಲಕ್ಷ್ಮೀ ಮಾತೆಗೆ ಮುಂದೆ ಇದನ್ನು ಇಟ್ಟು ಹೂವು ಪ್ರತಿ ಒಂದು ಹೂವು ಕುಂಕುಮ ಪ್ರತಿಯೊಂದನ್ನು ಸಹ ಹಾಕಿ ಇದಕ್ಕೆ ಪೂಜೆ ಪುರಸ್ಕಾರ ಎಲ್ಲವನ್ನು ಮಾಡಿ ಇದನ್ನ ತಗೊಂಡೋಗಿ ನಾವು ಅವರು ಎಲ್ಲಿ ಕಟ್ತಾರಂತೆ ಗೊತ್ತಾ? ನಮ್ಮ ಮನೆ ಮೇನ್ ಡೋರ್ ಇದೆಯಲ್ವ, ಮೇನ್ ಡೋರ್ ಮೇಲ್ಗಡೆ ಕಟ್ತಾರಂತೆ ಫ್ರೆಂಡ್ಸ್. ಮನೆಯ ಮೇನ್ ಡೋರ್ ಮೇಲೆ ಇದನ್ನ ಕಟ್ತಾರಂತೆ. ಕಟ್ಟಿ ಅವರು ಇದಕ್ಕೆ ಪ್ರತಿದಿನ ಲೇಡೀಸ್ ಮಾಡಲಿಲ್ಲ ಅಂತಂದ್ರೂ ಪ್ರತಿದಿನ ಜೆಂಟ್ಸ್ ಆದ್ರೂ ಪರವಾಗಿಲ್ಲ, ಪ್ರತಿದಿನ ಇದಕ್ಕೆ ಸಾಂಬ್ರಾಣಿ ಹೊಗೆ ಧೂಪನ ತೋರಿಸೇ ತೋರಿಸ್ತಾರಂತೆ. ಹಾಗಾಗಿ ಅಂದರೆ ಮನೆಯ ಮೇನ್ ಡೋರಿನ ಮೇಲ್ಗಡೆ ಅಂತ ಅಂದರೆ ಮನೆಯ ಒಳಗಡೆ ಅಲ್ಲ, ನೀವು ಹೊರ್ಗಡೆ ನಿಂತ್ಕೊಳ್ತೀರಲ್ವ, ನೀವು ಹೊರ್ಗಡೆ ನಿಂತ್ಕೊಂಡಾಗ ನೀವು ತೋರಣ ಎಲ್ಲ ಕಟ್ಟಿರ್ತೀರ ನೋಡಿ, ಅದರಲ್ಲಿ ಸೆಂಟ್ರಲ್ಲಿ ಇದನ್ನು ನೀವು ಕಟ್ಟಬೇಕಾಗುತ್ತೆ. ಆದಷ್ಟು ಸ್ವಲ್ಪ ಚಿಕ್ಕದಾಗಿ, ಇದಕ್ಕಿಂತ ಸ್ವಲ್ಪ ಚಿಕ್ಕದಾಗೇ ಮಾಡ್ಕೊಳ್ಳಿ. ಇದನ್ನು ಮಾಡಿಕೊಂಡು ಅಲ್ಲಿ ನೀವು ಸೆಂಟ್ರಲ್ಲಿ ತೋರಣ ಎಲ್ಲ ಕಟ್ಟಿರ್ತೀರಲ್ವ, ಆ ಸೆಂಟ್ರಲ್ಲಿ ನೀವು ಕಟ್ಟಿ ನೀವು ಅದು ಯಾರಿಗೂ ಕಾಣಿಸ್ಬೇ ಅಂದರೆ ಇದು ಕಾಣಿಸ್ಬೇಕು, ಪ್ರತಿಯೊಬ್ರಿಗೂ ಕಾಣಿಸ್ಬೇಕು. ಯಾರಾದರೂ ನಿಮ್ಮನ್ನು ಬಂದು ಇದೇನು ಹಿಂಗೆ ಕಟ್ಟಿದ್ದೀರಲ್ಲ ಅಂತ ನೀವು ನಿಮ್ಮನ್ನು ಕೇಳಿದ್ರೆ ಇದು ದೇವ್ರದ್ದು, ದೇವಸ್ಥಾನದ್ದು ಅಂತ ನೀವು ಹೇಳಿ. ಹಂಚ್ಕೊಳ್ಳೋದು, ಹೇಳ್ದೇ ಇರೋದು ಅಂತ ಮಾ ಇದು ಮಾಡೋಕೆ ಹೋಗ್ಬೇಡಿ. ಹೇಳ್ದೇ ಹೋದರೆ ಅವ್ರು ತಪ್ಪು ತಿಳ್ಕೊತಾರಲ್ವ. ಹಾಗಾಗಿ ಇದನ್ನು ನೀವು ಮನೆ ಹೊರಗಡೆ ತೋರಣ ಕಟ್ಟಿರ್ತೀರಲ್ವ, ಅಲ್ಲಿ ಮಧ್ಯದಲ್ಲಿ ಸೆಂಟ್ರಲ್ಲಿ ಇದನ್ನು ನೀವು ಕಟ್ಟಿ ಇದಕ್ಕೆ ಹೂನ ಮುಚ್ಚಿ, ಅಂದರೆ ಹೂ ಮುಚ್ಚಬೇ ಮುಚ್ಚಿ ಅಂತಂದರೆ ಹೂನ ಈ ರೀತಿ ಹಾಕ್ತೀರಲ್ವ, ಆಗ ಮೇಲ್ಗಡೆದು ಸ್ವಲ್ಪ ಕ್ಲೋಸ್ ಆಗುತ್ತೆ, ಇಲ್ಲಿಂದ ಇಲ್ಲಿ ತನಕ ಕ್ಲೋಸ್ ಆಗುತ್ತೆ. ಇದು ಮಾತ್ರ ಕಾಣಿಸ್ತಾ ಇರುತ್ತಲ್ವ, ಇದು ಜನಗಳ ಅಂದರೆ ಹೊರ್ಗಡೆಯಿಂದ ಯಾರಾದರೂ ಜನಗಳು ನಿಮ್ಮ ಮನೆಯ ಕಡೆಗೆ ನೋಡಿದ್ರೆ ಈ ಒಂದು ಪೋಟ್ನಿ ಅವ್ರಿಗೆ ಕಾಣಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ, ಈ ಒಂದು ಪೋಟ್ನಿ ಅವ್ರಿಗೆ ಕಾಣಿಸ್ದಾಗ ಅವರು ಅವರ ಕಣ್ಣಿನ ದೃಷ್ಟಿ, ಕೆಟ್ಟ ದೃಷ್ಟಿ ಏನಾದರೂ ನಿಮ್ಮ ಮನೆ ಕಡೆ ಏನಾರು ಬಿದ್ದಿದ್ರೆ ಅದು ನಿಮ್ಮ ಮನೆಗೆ ಬೀಳುವಂತಹ ದೃಷ್ಟಿ ಇಲ್ಲಿಗೆ ಬೀಳುತ್ತೆ. ಹಾಗಾಗಿ ಇಲ್ಲಿಗೆ ಬಿದ್ದಾಗ ಅವರ ಕೆಟ್ಟ ದೃಷ್ಟಿ ನಿಮ್ಮ ಮನೆಗೆ ಬೀಳದೆ ಇಲ್ಲಿಗೆ ಬಿದ್ದಾಗ ನಿಮಗೆ ಯಾವ ಒಂದು ಸಮಸ್ಯೆಗಳೂ ಆಗಲ್ಲ. ಮತ್ತು ಮಾತೆ ಮಹಾಲಕ್ಷ್ಮಿ ಈ ಒಂದು ದೀಪಾವಳಿ ಹಬ್ಬ ಅಂದರೆ ದೀಪಾವಳಿಯ ಕಾರ್ತಿಕ ಮಾಸದ ಒಂದು ತಿಂಗಳಿದೆ ಅಲ್ವಾ, ಈ ಒಂದು ತಿಂಗಳಲ್ಲಿ ಅವರು ಸಂಚಾರ ಅಂದರೆ ಲಕ್ಷ್ಮೀ ಮಾತೆ ಮತ್ತು ವಿಷ್ಣು ನೈಟು ಸಂಚಾರ ಮಾಡ್ತಾರಂತೆ. ಸಂಚಾರ ಮಾಡಬೇಕಾದ್ರೆ ಅವರು ಇದನ್ನು ನೋಡೇ ನೋಡ್ತಾರಂತೆ. ನೋಡಿದಾಗ ಅವರಿಗೆ ಇದು ತುಂಬ ತುಂಬಾ ಪ್ರಿಯವಾದಂತಹ ಒಂದು ಕುಬೇರನ ಪೋಟ್ಲಿ, ಅವ್ರಿಗೆ ತುಂಬ ತುಂಬಾ ಇಷ್ಟ ಅಂತೆ ಇದು. ಈ ಕುಬೇರ ಪೋಟ್ಲಿ ಇದ್ದರೆ ಅವರು ಖಂಡಿತ ನಿಮ್ಮ ಮನೆಗೆ ಆಹ್ವಾನ ಆಗ್ತಾರಂತೆ, ಆಹ್ವಾನ ಮಾಡ್ ಮಾಡ್ಕೋತಾರಂತೆ. ಅಂದರೆ ಇದು ಆಕರ್ಷಣೆ ಮಾಡುತ್ತಂತೆ. ಅಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುನ ನಿಮ್ಮ ಮನೆಗೆ ಆಹ್ವಾನ ಮಾಡಿ ಈ ಒಂದು ಪೋಟ್ಲಿ ಆಕರ್ಷಣೆ ಮಾಡುತ್ತಂತೆ. ಅಂದರೆ ಹಣದ ಆಕರ್ಷಣೆ ಆಗುತ್ತಂತೆ. ಹಣದ ಆಕರ್ಷಣೆ ಆದಮೇಲೆ ನಮಗೆ ಮನೇಲಿ ಸಮಸ್ಯೆಗಳಿರುತ್ತಾ? ಖಂಡಿತ ಇರಲ್ಲ ಫ್ರೆಂಡ್ಸ್. ಮಾರ್ವಾಡಿಗಳು ಈ ರೀತಿ ಒಂದು ಪೋಟ್ಲಿನ, ಕುಬೇರ ಪೋಟ್ಲಿನ ಮಾಡ್ಕೊಳ್ಳೋದ್ರಿಂದನೇ ಅವ್ರಿಗೆ ಯಾವುದೇ ಒಂದು ಸಮಸ್ಯೆನೂ ಇಲ್ಲದೇ ಅವರು ಒಂದು ನೆಮ್ಮದಿಯಾದಂಥ ಒಂದು ಬದುಕನ್ನು ಕಟ್ಕೊಂಡಿರೋದು ಅಂತಲೇ ನಾವು ಹೇಳ್ಬೋದು. ಸಾಮಾನ್ಯವಾಗಿ ನೀವು ನೋಡಿ, ಮಾರ್ವಾಡಿಗಳು ನಮ್ಮ ಹಿಂದೂಗಳ ಜನಗಳ ಜೊತೆ ಯಾರ ಜೊತೆನೂ ಅಷ್ಟೊಂದು ಬೆರೆಯಲ್ಲ ಅಲ್ವಾ? ಬೇಕಾದ್ರೆ ನೀವು ಅಬ್ಸರ್ವ್ ಮಾಡಿ ಫ್ರೆಂಡ್ಸ್, ಅವರು ಅವರ ಅವರಾದಂಥ ಜನಗಳ ನಡುವೆ, ಅವರ ಅವರದಾದಂಥ ಪಂಗಡಗಳ ನಡುವೆ, ಅವರವ್ರ ಅವರವರು ಫ್ಯಾಮಿಲಿ, ಅವರವರು ಕ್ಯಾಸ್ಟಲ್ಲಿ ಅವ್ರವ್ರ ಜೊತೆನೇ ಮಾತ್ರನೇ ಅವರು ಜಾಸ್ತಿ ಬೆರೆಯೋದು. ಈಗ ಬೇ ಹೊರಗಡೆ ನಮ್ಮ ಹಿಂದೂಗಳು ಇರ್ತಾರೆ ನೋಡಿ, ಈಗ ನಾವು ಗೌಡಸ್ಸು ಅಂತ ಬೇರೆ ಬೇರೆ ಕ್ಯಾಸ್ಟ್ಗಳಿರುತ್ತಲ್ವ, ಇಂಥ ಎಲ್ಲ ಕ್ಯಾಸ್ಟ್ಗಳ ಜೊತೆ ಅವರು ಬೆರೆಯಲ್ಲ. ಬರೀ ಅವರವರೇ ಅವರವರೇ ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಅವರು ತಮ್ಮ ಒಂದು ಪ್ರತಿಯೊಂದು ಗುಟ್ಟನ್ನು ಸಹ ಅವರು ಯಾರಿಗೂ ಸಹ ಬಿಟ್ಕೊಡಲ್ಲ. ಬಿಟ್ಕೊಳ್ದೇ ಅವರು ಈ ರೀತಿಯಾದಂತಹ ಕೆಲವೊಂದು ಪೋಟ್ಲಿಗಳನ್ನು ಮನೇಲಿ ಮಾಡಿಟ್ಕೊಂಡು ಲಕ್ಷ್ಮೀ ಮಾತೆಯನ್ನು ಪೂಜೆ ಮಾಡಿಕೊಂಡು ಬರೋದ್ರಿಂದನೇ ಅವ್ರಿಗೆ ಲಕ್ಷ್ಮಿಯ ಅನುಗ್ರಹ ಆಗುತ್ತಂತೆ. ನೀವು ಇದನ್ನು ನೀವು ಬಾಗಿಲಲ್ಲಿ ನೀವು ಕಟ್ಟೋದ್ರಿಂದ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ನಿಮ್ಮ ಮನೆಗೆ ಬಿದ್ದು ಮಾತೆ ಮಹಾಲಕ್ಷ್ಮಿ ಅನುಗ್ರಹ ಆಗುತ್ತಂತೆ. ಈ ವರ್ಷ ಕಳೆದು ಮುಂದಿನ ವರ್ಷ ಬರೋದ್ರ ಒಳಗೆ ನಿಮ್ಮ ಹಣದ ಸಮಸ್ಯೆ ಯಾವುದೇ ಒಂದಿದ್ರೂ ಸಹ ಎಲ್ಲವೂ ಕ್ಲಿಯರ್ ಆಗಿ ಕುಬೇರನೇ ಕುಬೇರ ಸಮೇತವಾಗಿ ಮಾತೆ ಮಹಾಲಕ್ಷ್ಮಿ ವಿಷ್ಣು ನಿಮ್ಮ ಮನೆಗೆ ಬಂದು ನೆಲೆಸ್ತಾರಂತೆ. ನೆಲೆಸೋದ್ರಿಂದನೇ ಅವರು ಮಾರ್ವಾಡಿಗಳು ತುಂಬ ತುಂಬಾ ಒಂದು ಹಣದ ಸಮಸ್ಯೆಗಳೇ ಇಲ್ಲದೇ ಹಣನ ಯಾವಾಗಲೂ ಕೈ ತುಂಬ ಇಟ್ಕೊಂಡಿರ್ತಾರೆ. ಅದು ನೋಡಿದ್ದೀರಾ ನೀವು? ಜ್ಯುವೆಲರಿ ಶಾಪ್ಗಳಲ್ಲೆಲ್ಲ ಹೋಗಿ ನೋಡಿ, ಅವ್ರಿಗೆ ಎಷ್ಟು ಚೆನ್ನಾಗಿ ಬಿಸ್ನೆಸ್ ಆಗ್ತಾ ಇರುತ್ತೆ, ಯಾವಾಗಲೂ ಅದ್ರ ಕೈಯಲ್ಲಿ ದುಡ್ಡು ಇದ್ದೇ ಇರುತ್ತಲ್ವ. ಹೌದು, ಯಾಕೆ ಅಂತಂದರೆ ಈ ರೀತಿ ಕೆಲವೊಂದು ಕುಬೇರ ಪೋಟ್ಲಿ ಆಗಿರ್ಬೋದು, ಇನ್ನು ಮಾರ್ವಾಡಿಗಳು ಕೆಲವೊಂದು ಸೀಕ್ರೆಟ್ ಆದಂತಹ ಒಂದು ಪೋಟ್ನಿಗಳನ್ನ ನಾನು ನನ್ನ ವೀಡಿಯೋದಲ್ಲಿ ಮಾಡಿ ತೋರಿಸಿದ್ದೀನಿ ಅಲ್ವಾ. ಇಂಥನ್ನೆಲ್ಲ ಅವ್ರು ಮಾಡ್ಕೊಂಡು ಬರೋದ್ರಿಂದನೇ ಅಂತೆ ಅವರು ಅವ್ರಿಗೆ ಯಾವ ಒಂದು ಹಣದ ಸಮಸ್ಯೆನೂ ಹಣದ ಒಂದು ಕೊರತೆನೂ ಸಹ ಇಲ್ಲದೇ ಅವರು ತುಂಬ ಚೆನ್ನಾಗಿ ಲೈಫಲ್ಲಿ ಇರೋದು ಅಂತಲೇ ನಾವು ಹೇಳ್ಬೋದು. ಮತ್ತು ಆದಷ್ಟು ಬೇಕಾದ್ರೆ ನೀವು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ಸಹ ಇದನ್ನ ಮಾಡ್ಕೊಳ್ಳಿ. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲೂ ಸಹ ಇದನ್ನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ನಾವು ಹೇಳ್ಬೋದು. ಮಾರ್ವಾಡಿಗಳು ಸೀಕ್ರೆಟ್ನ ನಾವು ತಿಳ್ಕೊಂಡಿದ್ದೀವಿ. ನಾನು ನಿನ್ನೆ ಆ ಅಜ್ಜಿ ಮನೆಗೆ ಹೋಗಿ ಅವ್ರ ಹತ್ರ ಸ್ವಲ್ಪ ನೈಸಾಗಿ ಮಾತಾಡಿ ಈ ಒಂದು ತುಂಬ ತುಂಬಾ ಪವರ್ಫುಲ್ಲಾಗಿರುವಂಥ ಈ ಕುಬೇರ ಪೋಟ್ಲಿನ ಬಗ್ಗೆ ನಾನು ತಿಳ್ಕೊಂಡು ಬಂದು ನಾನು ನಿಮಗೋಸ್ಕರ ಅಂತಲೇ ವೀಡಿಯೋನ ಮಾಡಾಕ್ತಾಯಿದ್ದೀನಿ. ಹೌದು, ನಾಳೆ ಶುಕ್ರವಾರ ಅಲ್ವಾ, ಖಂಡಿತ ನಾವು ಇದನ್ನು ಮಾಡೋಣ. ಶುಕ್ರವಾರ ಆದಮೇಲೆ ನಾನು ಮಾಡದೇ ಇರ್ತೀನ? ಖಂಡಿತ ಫ್ರೆಂಡ್ಸ್, ನಾವು ನಮ್ಮ ಹೆಣ್ಮಕ್ಳು ಇಂಥ ಇಂಥ ವಿಷಯಗಳ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು ನಾವು ಪಾಪ ಗಂಡು ಮಕ್ಳಿಗೆ ಏನು ಗೊತ್ತಾಗುತ್ತೆ ಹೇಳಿ ಅಲ್ವಾ? ನಾವು ಹೆಣ್ಮಕ್ಳಾದವರು ಇಂಥ ವಿಷಯದ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು ಯೋಚನೆ ಮಾಡಿಕೊಂಡು ಇವನ್ನೆಲ್ಲವನ್ನು ನಾವು ಹದ ಮಾಡಿಕೊಂಡು ತರಿಸ್ಕೊಂಡು, ಅಂದರೆ ತರಿಸ್ಕೊಂಡು ಅಂದರೆ ಪ್ರತಿಯೊಂದು ಮನೆಯಲ್ಲೇ ಇರುತ್ತಲ್ವ, ಇವನ್ನೆಲ್ಲ ಇಟ್ಕೊಂಡು ನಾವು ಪೂಜೆ ಪುರಸ್ಕಾರಗಳನ್ನೆಲ್ಲ ನಾವು ಹೆಣ್ಮಕ್ಳು ಮಾಡ್ಕೊಂಡು ಬರೋದ್ರಿಂದ ನಮ್ಮ ಫ್ಯಾಮಿಲಿಗೆ ಒಳ್ಳೇದಾಗುತ್ತೆ, ನಮ್ಗೆ ಒಳ್ಳೇದಾಗುತ್ತೆ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ? ಇದಕ್ಕೆ ನಾವೇನೋ ದುಡ್ಡು ಖರ್ಚು ಮಾಡಬೇಕಾ? ಇಲ್ಲ. ನಾವೇನು ಕಷ್ಟಪಡಬೇಕಾ? ಇಲ್ಲ. ಪ್ರತಿದಿನ ಮನೇಲಿ ಪೂಜೆ ಮಾಡೋದು ಮಾಡ್ತಾನೆ ಇರ್ತೀವಿ ಅಂದಮೇಲೆ ಪೂಜೆ ಮಾಡಿ ನಂತರ ಇದನ್ನು ನಾವು ದೇವ್ರ ಹತ್ರ ಅಂದರೆ ಮಾತೆ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಹತ್ರ ಸಂಕಲ್ಪ ಮಾಡಿಕೊಂಡು ಈ ರೀತಿ ಒಂದು ಮಾಡಿಕೊಂಡು ನಾವು ಯಾಕೆ ನಾವು ಇದು ಮಾಡಿಕೊಂಡು ನಾವು ನಮ್ಮನೇಲಿ ಇಟ್ಕೊಂಡು ನಾವು ಪೂಜೆ ಮಾಡಬಾರ್ದು? ಹೌದಲ್ವ ಫ್ರೆಂಡ್ಸ್? ಹೌದು, ನಾನಂತೂ ಇದನ್ನ ಮಾಡೇ ಮಾಡ್ತೀನಿ. ನೀವು ಸಹ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ಇದನ್ನ ಮಾಡೇ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ತುಂಬ ತುಂಬಾ ಪವರ್ಫುಲ್ ಆದಂಥದ್ದು ಅಂತ ನಾನು ನಿಮಗೆ ಆಲ್ರೆಡಿ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಇದನ್ನ ನೀವು ಯೂಸ್ ಮಾಡ್ಕೊಳ್ಳಿ. ಇಂಥದ್ದನ್ನೆಲ್ಲ ನಾವು ಯೂಸ್ ಮಾಡ್ಕೊಳ್ದೇನೆ ನಾವು ಬಿಟ್ಟರೆ ನಮ್ಮಂಥ ದಡ್ಡರು ಯಾರೂ ಇಲ್ಲ ಅಂತಲೇ ನಾವು ಹೇಳ್ಬೋದು. ಯಾಕೆಂದರೆ ಇದು ಮಾರ್ವಾಡಿಗಳ ಒಂದು ಸೀಕ್ರೆಟ್ ಆದಂತಹ ಒಂದು ಗುಟ್ಟು ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ಹಾಗಾಗಿ ನಾನಂತೂ ನಾಳೆ ಇದನ್ನ ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ನೀವು ಸಹ ಇದನ್ನ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಅನುಗ್ರಹ ಪಡ್ಕೊಳ್ಳಿ. ಅನು ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೇಲಿ ಬಂದು ನೆಲೆಸ್ಲಿ. ಈ ಹಣದ ಸಮಸ್ಯೆ ಅನ್ನೋದನ್ನ ಕಮ್ ಸಂಪೂರ್ಣವಾಗಿ ಬಗೆಹರಿಸಿ ಯಾವಾಗಲೂ ನಿಮ್ಮ ಕೈಯಲ್ಲಿ ದುಡ್ಡಿರಲಿ, ಯಾವಾಗಲೂ ನಿಮ್ಮ ಮನೇಲಿ ನಿಮ್ಮ ನೀವು ಇಡುವಂತಹ ಬೀರುಲಿ ಹಣ ದುಡ್ಡು ಒಡವೆಗಳು ಯಾವಾಗಲೂ ತುಂಬಿರಲಿ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ನೀವೆಲ್ಲರೂ ಇದನ್ನ ಯೂಸ್ ಮಾಡೇ ಮಾಡ್ತೀರಾ, ಮಾಡ್ಕೋತೀರಾ, ಈ ವಿಡಿಯೋನ ಯೂಸ್ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವೆಲ್ಲರೂ ಈ ಒಂದು ವಿಡಿಯೋ ನೋಡಿ ನೀವೆಲ್ಲರೂ ಪ್ರಯತ್ನ ಪಡಿ. ಪ್ರಯತ್ನ ಪಡೋದ್ರಲ್ಲಿ ತಪ್ಪೇನಿಲ್ಲ ಅಲ್ವಾ? ಈಗ ನಾವು ಪ್ರಯತ್ನ ಪಡ್ದೇನೆ, ನಾವು ನಂಬಿಕೆ ಇಟ್ಟು ಇದನ್ನೆಲ್ಲ ಮಾಡ್ದೇನೆ ಆ ಪ್ರಾಬ್ಲಮ್ ಇದೆ, ಈ ಪ್ರಾಬ್ಲಮ್ ಇದೆ, ಅದಾಗಲಿಲ್ಲ ಇದಾಗಲಿಲ್ಲ ಅಂದ್ಕೊಂಡು ಹೋದರೆ ಏನೂ ಯೂಸ್ ಇಲ್ಲ. ನಾವು ಸ್ವಲ್ಪ ಹೆಣ್ಮಕ್ಳು ಇದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ನಾವು ಇದನ್ನೆಲ್ಲ ಮಾಡ್ಕೊಳ್ಳೋದ್ರಿಂದ ನಾವು ಖಂಡಿತ ನಾವು ಚೆನ್ನಾಗಿರ್ತೀವಿ ಅಂತ ಅಂದಮೇಲೆ ಮಾತೆ ಮಹಾಲಕ್ಷ್ಮಿ ಅನುಗ್ರಹ ನಮ್ಗೆ ಆಗುತ್ತೆ ಅಂದಮೇಲೆ ನಾವು ಯಾಕೆ ಮಾಡ್ಕೊಬಾರ್ದಲ್ವಾ? ಹೌದು ಫ್ರೆಂಡ್ಸ್, ದಯವಿಟ್ಟು ನೀವು ಸಹ ಇದನ್ನೆಲ್ಲ ಮಾಡಿಕೊಂಡು ಲೈಫಲ್ಲಿ ಚೆನ್ನಾಗಿರಿ. ನಾನಂತೂ ಇದನ್ನ ಮಾಡೇ ಮಾಡ್ತೀನಿ.
ಏಕೆಂದರೆ ನಾಳೆ ಶುಕ್ರವಾರ ಬಂದಿದೆ ಅಲ್ವಾ? ಶುಕ್ರವಾರ ಬಂದಮೇಲೆ ನಾವು ಇದನ್ನ ಮಾಡಿ ಮನೇಲಿ ಕಟ್ಕೊಳ್ಳೋದ್ರಿಂದ ನಮ್ಗೆ ಒಳ್ಳೇದಾಗಿ ಆಗುತ್ತಲ್ವಾ? ಹೌದು, ನನ್ನ ಫ್ಯಾಮಿಲಿ ಆಗಿರುವಂತಹ ನೀವೆಲ್ಲರೂ ಇದನ್ನ ಮಾಡೇ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ಸಹ ಇದನ್ನೆಲ್ಲ ಮಾಡಿ ನೀವು ಒಂದು ಒಳ್ಳೆ ರಿಸಲ್ಟ್ನ ತಿಳಿದುಕೊಂಡು ಯಾವಾಗಲೂ ಲಕ್ಷ್ಮೀ ಮಾತೆ ನಿಮ್ಮ ಮನೇಲಿರಲಿ, ಯಾವಾಗಲೂ ಹಣ ನಿಮ್ಮ ಮನೇಲಿ ತುಂಬಿರಲಿ, ಯಾವಾಗಲೂ ನಿಮಗೆ ಎಲ್ಲದರಲ್ಲೂ ಒಳ್ಳೆಯದಾಗಲಿ, ನಿಮ್ಮ ಕೈಯಲ್ಲಿ ಯಾವಾಗಲೂ ದುಡ್ಡು ಇದ್ದಂಗೆ ಇರಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಹಾಗೇ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋನ ನೀವು ಎಂಡ್ ತನಕ ನೋಡಿ, ನೀವು ಸಹ ಇದನ್ನ ಯೂಸ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂತಹ ಒಂದು ಯೂಸ್ಫುಲ್ ಆಗುವಂತಹ ಒಂದು ಟಿಪ್ಸ್ ತಂದು ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.